ಉಧೋ ಎಲ್ಲಮ್ಮ ಉಧೋ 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 ಜಗದಂಬ ಉಧೋ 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 ಎಲ್ಲಮ್ಮ ಉಧೋ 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 ಜಗದಂಬ ಉಧೋ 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 ಎಲ್ಲಮ್ಮ ಉಧೋ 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 ನಿನ್ನನು ಪೊಗಳಲಾಪೆ ನಮ್ಮಮ್ಮ ಬೊಮ್ಮನು ಪಡೆದಿಹೆ ಜಗದಂಬ ನಿನ್ನನು ಪೊಗಳಲಾಪೆ ನಮ್ಮಮ್ಮ ಬೊಮ್ಮನು ಪಡೆದಿಹೆ ಜಗದಂಬ ಸುಮ್ಮನೆ ಬಾಲಕ ನಾನಿಹನಮ್ಮ ಸುಮ್ಮನೆ ಬಾಲಕ ನಾನಿಹನಮ್ಮ ಝಮ್ಮನೆ ಸ್ಮರಣೆಗೆ ಬಾರಮ್ಮ ಉಧೋ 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 ಎನ್ನಲು ಉಧೋ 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 ಉಧೋ. ಚಂದ ವಿವೇಕದ ಚೌಡಿಕೆ ಹಿಡಿದು ಚಂದ ವಿವೇಕದ ಚೌಡಿಕೆ ಹಿಡಿದು ಒಂದೇ ನಿಷ್ಠೆಯ ತಂತಿಯ ಬಿಗಿದು ಭಕ್ತಿಯ ರಂಗಕ್ಕೆ ಬಂದು ಗೊಂದಲ ಹಾಕುವೆ ನಾನೆಂದು ಉಧೋ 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 ಎನ್ನಲು ಉಧೋ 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 ಉಧೋ. ಮುನಿ ಮಾನಸ ತುಳಜಾಪುರಗೇಹಿ ಕುಲ ತೋರಿಸಿ ನಿಜ ಸೋಹಿ ಮುನಿ ಮಾನಸ ತುಳಜಾಪುರಗೇಹಿ ಕುಲ ತೋರಿಸಿ ನಿಜ ಸೋಹಿ ಏನು ಅರಿಯದವನೆಂದು ಕೊತಾಯೆ ಏನು ಅರಿಯದವನೆಂದು ಕೊತಾಯೆ ಘನ ಗುರು ಮಹಿಪತಿ ವರದಾಯೆ ಉಧೋ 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 ಜಗದಂಬ ಉಧೋ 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 ಎಲ್ಲಮ್ಮ ಉಧೋ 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 ಜಗದಂಬ ಉಧೋ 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 ಎಲ್ಲಮ್ಮ ಉಧೋ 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 ಎನ್ನಲು ಉಧೋ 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 ಜಗದಂಬ ಉಧೋ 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 ಎಲ್ಲಮ್ಮ ಉಧೋ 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 ಜಗದಂಬ ಉಧೋ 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 ಎಲ್ಲಮ್ಮ. ಉಧೋ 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 ಉಧೋ.
ಕೊನೆಯದಾಗಿ ಒಂದು ಗೀತೆ ನೀನೇ ಮಾತಾಡು. ಕೊನೆಯದಾಗಿ ಹಾಂ ಒಂದು ಗೀತೆಯೊಂದಿಗೆ ನನ್ನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ.
ನನಗೆ ಇಷ್ಟೊತ್ತು ಇಲ್ಲಿ ಕಾರ್ಯಕ್ರಮವನ್ನು ಮಾಡಲು ಅವಕಾಶ ಮಾಡಿಕೊಟ್ಟಿದ್ದ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ನನ್ನ ಕೊನೆಯ ಗೀತೆ ಭೈರವಿ ರಾಗದಲ್ಲಿ. ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವ ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ. ಒಕ್ಕಲಿಗರ್ ಮುತ್ತಪ್ಪನ ಮನೆಯ ಒಕ್ಕಲುತನವ ಕಂಡು, ಒಕ್ಕಲಿಗರ್ ಮುತ್ತಪ್ಪನ ಮನೆಯ ಒಕ್ಕಲುತನವ ಕಂಡು, ಶಿವನೇ ಕೈಲಾಸದಲ್ಲಿ ಹರನೇ ಕೈಲಾಸದಲ್ಲಿ ಗುರುವೇ ಕೈಲಾಸದಲ್ಲಿ ತೈತೊಂ ತೈತೊಂ ಎನ್ನುತ್ತ ಕುಣಿದ. ಶಿವನೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್, ಹರನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವ ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ. ಕುಂಬರ ಗುಂಡಣ್ಣನ ಮನೆಯ ಕುಡಿಕೆ ಶಬ್ದವ ಕೇಳಿ, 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 ಶಿವನು ಕೈಲಾಸದಲ್ಲಿ ಹರನು ಕೈಲಾಸದಲ್ಲಿ ಗುರುವು ಕೈಲಾಸದಲ್ಲಿ ತೈತೊಂ ತೈತೊಂ ಎನ್ನುತ್ತ ಕುಣಿದ. ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಶಿವ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಗುರುವೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ, ಹರನೇ ನಿನ್ನಾಟ ಬಲ್ಲೋರ್ಯಾರ್ಯಾರೋ. ಧನ್ಯವಾದಗಳು.
ಇಲ್ರಿ, ಭೈರವಿ ಹಾಡು ಮುಗಿಸೇ ಇದು ಲಾಸ್ಟ್ ಹಾಡನ್ನು ಮಾಡ್ರಿ. ಹಾಂ. ಹನುಮಂತ್ ಹನುಮಂತ್.
ನನಗೆ ಇಲ್ಲಿ ಹಾರ್ಮೋನಿಯಂ ಸಾಥಿ ಕೊಟ್ಟಿದ್ದ ಶ್ರೀಕಾಂತ್ ಸರ್ ಅವರಿಗೆ ಹಾಗೂ ನನಗೆ ಇಲ್ಲಿ ತಬ್ಲಾ ಸಾಥಿ ಕೊಟ್ಟಿದ್ದ ಹನುಮಂತ್ ಸರ್ ಇವರಿಗೆ ಹಾಗೂ ನನಗೆ ನಾದದಲ್ಲಿ ಸಾಥಿ ಕೊಟ್ಟಿದ್ದ ಶಿ- ಶಿವಣ್ಣ ಸರ್ ಅವರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಧನ್ಯವಾದಗಳು.
ಅಣ್ಣ, ಅದನ್ನ ಕವರ್ ಕೊಟ್ಬಿಡಲ್ಲಿ. ಅಲ್ಲ, ನಾನು ಪೆಟ್ಟಿಗೆ ಐತಿ ಹಾರ್ಮೋನಿಯಂ. ಇದು ಇದು ಇದ್ರ ಕವರ್ ಐತಿ ನೋಡ್ರಿ. ಹಾಂ.
ನನಗೆ ಇಲ್ಲಿ ಹಾರ್ಮೋನಿಯಂ ಸಾಥಿ ಕೊಟ್ಟಿದ್ದ ಶ್ರೀಕಾಂತ್ ಸರ್ ಅವರಿಗೆ ಹಾಗೂ ನನಗೆ ಇಲ್ಲಿ ತಬ್ಲಾ ಸಾಥಿ ಕೊಟ್ಟಿದ್ದ ಹನುಮಂತ್ ಸರ್ ಇವರಿಗೆ ಹಾಗೂ ನನಗೆ ನಾದದಲ್ಲಿ ಸಾಥಿ ಕೊಟ್ಟಿದ್ದ ಶಿ- ಶಿವಣ್ಣ ಸರ್ ಅವರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಧನ್ಯವಾದಗಳು.
ಅಣ್ಣ, ಅದನ್ನ ಕವರ್ ಕೊಟ್ಬಿಡಲ್ಲಿ. ಅಲ್ಲ, ನಾನು ಪೆಟ್ಟಿಗೆ ಐತಿ ಹಾರ್ಮೋನಿಯಂ. ಇದು ಇದು ಇದ್ರ ಕವರ್ ಐತಿ ನೋಡ್ರಿ. ಹಾಂ.